ಸರ್, ತಮ್ಮನ್ನೇ ಈ ವಿಚಾರದಲ್ಲಿ ಟ್ರ್ಯಾಪ್ ಮಾಡೋದಕ್ಕೆ ಯಾವ ಕಾರಣಕ್ಕೆ ಟ್ರೈ ಮಾಡಿದ್ದಾರೆ ಸರ್? ಅದೇನಾದ್ರು
ಯಾರು ಮಾಡಿದ್ದಾರೆ ಅಂತ ನನಗೆ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ ಸರ್, ಕಾರಣ ನಿಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ?
ಯಾಕೆ ಟ ಯಾರು ಟಾರ್ಗೆಟ್ ಮಾಡಿದ್ರು ಅಂತ ಈಗ ಸತೀಶ್ ಜಾರಕಿಹೊಳಿಯನ್ನು ಟಾರ್ಗೆಟ್ ಮಾಡಿದ್ರು, ಯಾವ ಕಾರಣಕ್ಕೆ ಮಾಡಿದರು? ಆಮೇಲೆ ಅಲ್ಲಿ ಹಾಸನ್ನಲ್ಲಿ ಇವರಿಗೆ ಟಾರ್ಗೆಟ್ ಮಾಡಿದ್ರು, ಅದನ್ನು ಯಾವ ಕಾರಣಕ್ಕೆ ಮಾಡಿದ್ರು?
ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ
ಹಂಗೆ ಯಾರನ್ನ ಒಬ್ಬೊಬ್ಬರಿಗೆ ರಮೇಶ್ ಜಾರಕಿಹೊಳಿದು ಇರ್ಬೋದು, ಹಾಸನದಲ್ಲಿ ರೇವಣ್ಣನ ಟಾರ್ಗೆಟ್ ಮಾಡಿದ್ದಿರ್ಬೋದು, ಅಥವಾ ಪ್ರಜ್ವಲ್ ರೇವಣ್ಣನ ಟಾರ್ಗೆಟ್ ಮಾಡಿದ್ದಿರ್ಬೋದು. ಹಿಂಗೆ ಯಾರ್ಯಾರು ಏನೇನು ಮಾಡ್ತಾರೆ ಒಂದೊಂದು ಉದ್ದೇಶ ಇಟ್ಕೊಂಡು ಮಾಡಿರ್ತಾರೆ. ನಾನು ಏನು ಉದ್ದೇಶ ಇಟ್ಟಿದ್ದಾರೆ ಅಂತಕ್ಕಂಥದ್ದು ಅಥವಾ ಯಾರು ಇಟ್ಟಿದ್ದಾರೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಅದನ್ನು ತನಿಖೆಯಲ್ಲಿ ಗೊತ್ತಾಗಬೇಕು, ಗೊತ್ತಪಡಿಸ್ಬೇಕು.
ಹೆಂಗೆ ಸರ್ ತನಿಖೆ ಸ್ವರೂಪ ಯಾವ ಥರ ಇರುತ್ತೆ? ಏನಾದರೂ ಅದು ಅದ್ರ
ತಾವೇನಾದ್ರು ಇದೇ ಥರದ
ನಾವು ನೋಡಿ, ಅದು ಸರ್ಕಾರಕ್ಕೆ ಬಿಡ್ತೀನಿ, ಸರ್ಕಾರ ಅಂದರೆ ಗೃಹ ಮಂತ್ರಿಗಳು ಬಿಡ್ತೀನಿ.
ಚರ್ಚೆ ಆಗಿದೆ ಸರ್ ಅದ್ರ ಬಗ್ಗೆ?
ಅವರು ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಯಾವ ರೀತಿ ತನಿಖೆ ಮಾಡಿದ್ರೆ ಸೂಕ್ತ. ಯಾಕೆಂದರೆ ಇದರಲ್ಲಿ ಇವ್ರು ಸೇರಿದ್ದಾರೆ ಅವ್ರು ಸೇರಿದ್ದಾರೆ ಅಂತ ನಾನು ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದಿಲ್ಲ. ಯಾರೆಲ್ಲ ಸೇರಿದ್ದಾರೆ ಅಂತಕ್ಕಂಥದ್ದು ಸತ್ಯ ಹೊರ ಬರಬೇಕು ಅಂತಕ್ಕಂಥದ್ದು ಅಷ್ಟೆ.
ಕೇಂದ್ರ ಗೃಹ ಮಂತ್ರಿಗಳಿಗೆ ಏನಾದರೂ ಪತ್ರ ಬರೆಯುವಂಥದ್ದು?
ಅವ್ರಿಗೆ ಯಾಕೆ ಬರೀತೀರಿ ಗೃಹ ಮಂತ್ರಿಗಳಿಗೆ?
ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಈಗ ಹೈಕಮಾಂಡ್ಗೆ ಹೈಕಮಾಂಡ್ಗೆ ಯಾಕೆ ದೂರು ಕೊಡಬೇಕು ಅಂತ? ಇದು ನಿಮ್ಮ ಪಕ್ಷದಲ್ಲಿ ಇರುವಂತ ಮುಖಂಡರು ನಡೆದಿರೋ ಕೃತ್ಯ
ಅಲ್ಲಪ್ಪ, ನಾಳೆ ಯಾವ್ದಾನ ಸಿ ಡಿ ಗಿಡಿ ತಗೊಂಡೋಗಿ ಹೈಕಮಾಂಡ್ ಕೊಟ್ಟರೆ ಮೊದಲೇ ರಾಜಣ್ಣ ಹೇಳಿದ್ದಂತ ಗೊತ್ತಿರ್ಬೇಕಲ್ಲ ಅವ್ರಿಗೆ.
ಅಲ್ಲ, ಪಕ್ಷದವರ ಮೇಲೆ ಏನಾದ್ರು ದೂರು ಕೊಡ್ತೀರಾ ಅಂತ? ನಮ್ಮ ಪಕ್ಷದವರು ಇದ್ದ ಒಳಗಿನವರೇ ಈ ರೀತಿ ಮಾಡಿದ್ದಾರೆ ಅಂತ.
ಪಕ್ಷದವ್ರ ಮೇಲೆ ನಾನು ಯಾವುದೇ ರೀತಿಯ ಲೋಪ ಎಸಗಿಲ್ಲ. ನನ್ನ ಮೇಲೆ ಯಾವ್ದಾದ್ರು ಲೋಪ ಇದೆ ಅಂತ ದೂರು ಬಂದರೆ ಅದನ್ನು ನೀವು ನಂಬಾರ್ದು. ನಂಬೋದಕ್ಕಿಂತ ಮುಂಚಿತವಾಗಿ ನನಗೊಂದು ಅವಕಾಶ ಕೊಟ್ಟು ನನ್ನ ಎಕ್ಸ್ಪ್ಲನೇಷನ್ ಕೇಳಬೇಕು. ಇವೆಲ್ಲ ಇರ್ತವೆ ಇವೆಲ್ಲ.
ಅಲ್ಲ, ಈಗ ಡಿ ಕೆ ಸರ್ ಒಂದು ಮಾತು ಹೇಳಿದ್ದಾರೆ, ಆ ಕಡೆಯಿಂದ ಹಲೋ ಅಂದಾಗ ಈ ಕಡೆಯಿಂದ ಹಲೋ ಅಂದ್ರೆ ಮಾತ್ರ ಮುಂದೆ ಹೋಗುತ್ತೆ, ಇಲ್ಲದ್ರೆ ಮುಂದೆ ಹೋಗಲ್ಲ ಅವರು ಅನ್ನೋ ರೀತಿ ಮಾತಾಡಿದ್ದಾರೆ.
ಹೌದಾ? ಅದು ನನಗೆ ಗೊತ್ತಿಲ್ಲ, ಅವ್ರವ್ರ ಅನುಭವ ಅವ್ರು ಹೇಳಿರ್ತಾರೆ.
ಸರ್, ಈಗ ನಿಮ್ಗೆ ಹಳ್ಳ ತೋಡಕ್ ಬಂದು ಅವರೇ ಬಿದ್ದೋದ್ರು ಸರ್ ಹಳ್ಳಕ್ಕೆ.
ಅಲ್ಲ, ಯಾರೆಲ್ಲ ತೋಡಿದ್ರು ನೋಡ್ರಿ, ನನಗೆ ಕೇಳಿ, ಯಾವತ್ತೂ ಕೂಡ ನಾನು ಯಾರಿಗೂ ಕೆಟ್ಟದನ್ನು ಬಯಸೋನಲ್ಲ. ಯಾರೆಲ್ಲ ನನಗೆ ಕೆಟ್ಟದ್ದು ಬಯಸ್ತಾರೆ ಅವ್ರು ಯಾರೂ ಉದ್ಧಾರನೂ ಆಗಿಲ್ಲ. ಇದುವರೆಗೂ ಒಂದು ನೂರಾರು ಉದಾಹರಣೆಗಳನ್ನ ಕೊಡಬಲ್ಲೆ. ಅದರಿಂದ ಯಾರ್ಯಾರು ಏನೇನು ಮಾಡ್ತಾರೆ ಅವ್ರವರೇ ಅನುಭವಿಸ್ತಾರೆ. ನನಗೇನು ಕೆಟ್ಟದ್ದು ಮಾಡೋದು ಯಾರಿಗಾದರೂ ಅಂತೇಳಿ ನನಗೇನು ಅವಶ್ಯಕತೆ ಇಲ್ಲ. ಅವನಿಗೆ ಕೆಟ್ಟದ್ದು ಮಾಡೋದು ನನಗೆ ಬರೋದೇನಿರ್ತದೆ. ಅದರಿಂದ ನನಗೆ ಯಾರನ್ನ ಕೆಟ್ಟದ್ದು ಮಾಡಿದ್ರು ಅವ್ರಿಗೂ ಏನು ಅನುಕೂಲ ಆಗಲ್ಲ, ಅವರಿಗೆ ಅದರದ್ದು ಬೂಮ್ರಂಗ್ ಆಗ್ತದೆ. ಇದು ನನ್ನ ನಂಬಿಕೆ ಇರೋದು.
ಅಲ್ಲ, ನಿಮ್ಮ ಬೇಡಿಕೆ ಏನು ಸರ್? ಒತ್ತಾಯ ಅಂದ್ರೆ ಹೈಕೋರ್ಟ್ ನ್ಯಾಯಮೂರ್ತಿಗಳಿಂದ ನ್ಯಾಯಮೂರ್ತಿಗಳಿಂದ
ಏನಿಲ್ಲ ರೀ, ಯಾರಿಗಾದರೂ ಕೊಟ್ಟು ಮಾಡಿಸ್ಲಿ, ಯಾರೆಲ್ಲ ಸೇರಿದ್ದಾರೆ ಇದು ನಮಗೆ ಆದಂಥ ರೀತಿ ಬೇರೆಯವ್ರಿಗೆ ಆಗಬಾರ್ದು. ಮುಂದೆ ಸಾರ್ವಜನಿಕ ಜೀವನದಲ್ಲಿ ಈಗ ನಾವೆಲ್ಲ ಇಲ್ಲಿಗೆ ಬ ಬೆಳಿಬೇಕು ಅಂತೇಳಿ ನಾವು ಏಕ್ದಮ್ ಬ ಬೆಳೆದು ಬಂದಿಲ್ಲ. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ ಇಲ್ಲದೇ ನಾವಿವತ್ತು ಜನರು ವಿಶ್ವಾಸ ಗಳಿಸ್ಬೇಕು ಅಂದರೆ ನಾವು ಜನಪರವಾಗಿ ಹೋರಾಟ ಮಾಡಿದ ಹಿನ್ನೆಲೆಯಲ್ಲಿ ಜನ ನಮ್ಮನ್ನು ಇಲ್ಲಿನವರೆಗೂ ಬೆಳೆಸಿದ್ದಾರೆ. ಆ ರೀತಿ ನಾವು ಬೆಳೆದ ಮೇಲೆ ನಮ್ಮನ್ನು ಈ ರೀತಿಯಲ್ಲಿ ತೇಜೋವಧೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾರಲ್ಲ, ಅದು ಯಾರಿಗೂ ಕೂಡ ಭೂಷಣ ಬರೋದಿಲ್ಲ ಅಂತಷ್ಟೆ. ನನಗೆ ನಾನು ಈಗಾಗಲೇ ಹೇಳಿದ್ದೀನಿ, ನನಗೆ ಯಾರೆಲ್ಲ ಕೆಟ್ಟದ್ದು ಮಾಡ್ತಾರೆ, ಮಾಟ ಮಾಡಿಸೋದು, ಮಂತ್ರ ಮಾಡಿಸೋದು, ಈ ಮನೆಗೆ ತಗೊಂಬಂದು ಅರ್ಶಿಣದ ಹೂವು ಇದನ್ನು ಹಾಕೋದು, ನಿಂಬೆಹಣ್ಣು ಹಾಕೋದು, ಮಳೆ ಹಾಕೋದು, ತೆಂಗಿನಕಾಯಿ ಹಾಕೋದು, ಎಲ್ಲ ಮಾಡ್ತಾರೆ. ಅದಕ್ಕೆಲ್ಲ ನಾನು ನಂಬಿಕೆ ಏನಿಲ್ಲ.
ಅಲ್ಲ ಎಂ
ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಇದಕ್ಕೆ ಮುಂಚೆ ಸಿ ಎಂ ಅವ್ರು ಭೇಟಿ ಮಾಡಿದ್ರ ಸರ್, ಇದು ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಯಾವುದಕ್ಕೆ ಮುಂಚೆ ಸಿ ಎಮ್ ಅವ್ರಿಗೇನು ಭೇಟಿ ಮಾಡಿಲ್ಲ. ಅಂದರೆ ಅವರು ಸಿ ಎಮ್ ಅವರು ಮೂರು ಗಂಟೆಗೆ ಬಂದು ಉತ್ತರ ಹೇಳೋದಿತ್ತಲ್ಲ, ನಾನು ಭೇಟಿ ಮಾಡಬೇಕು ಅಂತೇಳಿ ಹೋದೆ. ಎಲ್ಲಿಗೆ? ಮನೆಗೆ, ಆಫೀಸ್ಗಲ್ಲ. ಸುಮ್ಮನೆ ಆಫೀಸ್ ಬಂದೇ ಹೋದರು ಅಂತೇಳಿ ಬೇರೆಯವ್ರು ಹೇಳ್ತಾರೆ. ಆಫೀಸಲ್ಲಿ ಏನು ಚರ್ಚೆ ಆಗಲಿಲ್ಲ. ಬಂದು ಮೂರು ಗಂಟೆಗೆ ಉತ್ತರ ಹೇಳ್ತೀನಿ ಅಂತ ಹೇಳ್ತಾ ಇದ್ರು ಅಷ್ಟೇ. ಅಲ್ಲಿ ಮೂರು ಗಂಟೆಗೆ ಉತ್ತರ ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ಮನೆಗೆ ಹನ್ನೆರಡೂವರೆ ಅಷ್ಟೊತ್ತಿಗೆ ಹೋದೆ. ಅವರೇನೋ ಓದ್ತಾ ರೂಮಲ್ಲಿದ್ದರು, ಈ ರಿಪ್ಲೈ ಇದೆಲ್ಲ. ನಾನು ಮುಖತಃ ಮಾತಾಡೋಕ್ಕಾಗಲಿಲ್ಲ. ಅಲ್ಲಿನೇ ಫೋನಲ್ಲಿ ಈ ಥರ ಆಗಿದೆಯಲ್ಲ ಸರ್ ಅಂತ ಹೇಳಿದೆ. ಅವರಿದ್ದವರು, ನೋಡಪ್ಪ ಅದು ಏನು ಸರಿ ಅಂತ ನಿನಗೆ ದೇವ್ರ ಬುದ್ಧಿ ಕೊಡ್ತಾನೆ, ಆ ರೀತಿ ಮಾಡ್ಕೋ ಅಂತ ಹೇಳಿದ್ರು. ಅಷ್ಟು ಬಿಟ್ಟರೆ ಅವರೇನು ಮತ್ತೆ ನನಗೆ ಯಾವುದೇ ರೀತಿಯ ಮಾರ್ಗದರ್ಶನ ಏನಿಲ್ಲ. ನಿನಗೇನು ಬುದ್ಧಿ ಮೂರು ತಿಂಗಳಿಂದೆಲ್ಲ ಒಂದೊಂದೂವರೆ ತಿಂಗಳಿಂದ ನಡೀತಾ ಇದೆ,
ಇದೆಲ್ಲ ನಡೀತಾ ಇದೆ ಅಂತೇಳಿ. ಅಲ್ಲ ಸರ್, ಈಗ ತುಮಕೂರು ಮನೆ, ಮಧುಗಿರಿ ಮನೆ, ಬೆಂಗಳೂರು, ಬೇರೆ ಬೇರೆ ಕಡೆ ಕೂಡ ನಿಮ್ಮನ್ನ ಪ್ರಯತ್ನ ಮಾಡಿದ್ದಾರೆ.
ಮಧುಗಿರಿಗೂ ಬಂದಿದ್ರು ಅನ್ನೋ.
ಮತ್ತೆ ಮೂರ್ನಾಲ್ಕು ಸಲ ಬಂದು ಆಕೆ ಭೇಟಿ ಮಾಡಿದ್ದಾರೆ. ನೀವು ಆಕೆಯನ್ನು ಹೊಡೆದಿದ್ದೀರಿ ಅಂದ್ರೆ ಕಪಾಳ ಸಾರಿಸಿದ್ದೀರಿ.
ಅದೆಲ್ಲ ಆಗಿದೆ. ಈಗ ಏನೇನೆಲ್ಲ ಡೀಟೈಲ್ ಆ ನಡ ಕೃತ್ಯ ನಡೆದಿದೆ ಅನ್ನೋದನ್ನು ನಾನು ವಿವರವಾಗಿ ನನ್ನ ಹೇಳಿಕೆಯಲ್ಲಿ ಹೇಳಿ ಕೊಡ್ತೇನೆ ನಾನು ಅದನ್ನೆಲ್ಲ. ಈಗ ಎಲ್ಲರ ಮುಂದೆ ಏನು ಎತ್ತ ಅಂತೇಳಿ ಹೇಳಲಿಕ್ಕೆ ನಾನು ಬಯಸೋದಿಲ್ಲ.
ಅಲ್ಲ ಸರ್, ಬೆಂಗಳೂರು ಬೆಂಗಳೂರು ಆಫೀಸಲ್ಲಿ ಆಗಿರೋದು ಅವ್ರು ಬಂದಿರೋದು?
ಹೈಕಮಾಂಡ್ ಗಮನಕ್ಕೆ ತರೋಣ.
ಎಲ್ಲೋ ಆಗಿದೆ, ಆಗಿದ್ದವೆಲ್ಲ ಹೇಳ್ತೀನಿ ನಡಿ.
ಅಲ್ಲ ಸರ್.
ಹೈಕಮಾಂಡ್ ಗಮನಕ್ಕೆ ತರೋಣ.
ಆ ಹೈಕಮಾಂಡ್ಗೆ ನೋಡೋಣ.
ಹೈಕಮಾಂಡ್ ಗಮನಕ್ಕೆ.
ನಮ್ಮ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದ್ರ ಬಗ್ಗೆ ನಾವು ತೀವ್ರವಾಗಿ ತಗೋಬೇಕು ಅಂತ ಹೇಳಿದ್ದಾರೆ. ತೀವ್ರವಾಗಿ ತಗೋಬೇಕು ಅಂದರೆ ಯಾವ ರೀತಿ ತೀವ್ರತೆ ಅಂತಕ್ಕಂಥದ್ದನ್ನು ಅವರ ಬಾಯಿಂದನೇ ಕೇಳಿ ನಾವೆಲ್ಲ ಏನು ಒಂದು ಲೈಕ್ ಮೈಂಡೆಡ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.